ಗರ್ಭಿಣಿ ಮಹಿಳೆಯರಿಗೆ ನಾನಾ ರೀತಿಯ ಬಯಕೆಗಳಿರುತ್ತೆ. ಅದರಲ್ಲಿ ತಿನ್ನುವ ವಿಷಯದಲ್ಲಿ ನಾನಾ ರೀತಿಯ ತಿನಿಸು ತಿನ್ಬೇಕನ್ಸುತ್ತೆ. ಕೆಲವರಿಗಂತೂ ಚಾಟ್ಸ್ ತಿನ್ನುವ ಬಯಕೆ ಆಗುತ್ತೆ, ಆದರೆ ಪಾನೀಪುರಿ ತಿನ್ನುವ ಬಯಕೆ ಇರುತ್ತೆ. ಹಾಗಿರುವಾಗ ಬೀದಿ ಬದಿಯಲ್ಲಿ ಮಾರಾಟ ಮಾಡುವ ಯಾವ್ದ್ಯಾವ್ದೋ ಮಸಾಲೆ ನೀರನ್ನ ಬಳಸಿ ತಯಾರಿಸಲಾಗುವಂಥ ಪಾನೀಪುರಿಯನ್ನ ಗರ್ಭಾವಸ್ಥೆಯಲ್ಲಿ ತಿನ್ನಬಹುದೇ ಎನ್ನುವ ಗೊಂದಲ ಹಲವರಲ್ಲಿರುತ್ತೆ. ಇದಕ್ಕೆ ಡಾಕ್ಟರ್ ಏನ್ ಹೇಳ್ತಾರೆ ಬನ್ನಿ ನೋಡೋಣ. ಕೆಲವೊಮ್ಮೆ ಹೊರಗಿನ ಆಹಾರವು ಗರ್ಭಾವಸ್ಥೆಯಲ್ಲಿ ತಾಯಿ ಹಾಗೂ ಮಗುವಿನ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಅದಕ್ಕಾಗಿ ಆದಷ್ಟು ಮನೆಯಲ್ಲೇ ತಯಾರಿಸಿದ ಆಹಾರವನ್ನು ಸೇವಿಸಲು ಸಲಹೆ ನೀಡಲಾಗುತ್ತೆ. ಪಾನಿಪುರಿಯ ವಿಷಯದಲ್ಲೂ ಅಷ್ಟೇ, ಗರ್ಭಿಣಿಯರಿಗೆ ಪಾನಿಪುರಿ ತಿನ್ನುವ ಬಯಕೆ ಆಗಿದ್ರೆ ಮನೆಯಲ್ಲೇ ಪಾನಿಪುರಿ ತಯಾರಿಸಿ ತಿನ್ನುವಂತೆ ವೈದ್ಯರು ಸಲಹೆ ನೀಡುತ್ತಾರೆ. ವೈದ್ಯರ ಪ್ರಕಾರ ಗರ್ಭಾವಸ್ಥೆಯಲ್ಲಿ ರೋಗ ನಿರೋಧಕ ಶಕ್ತಿ ಸ್ವಲ್ಪ ದುರ್ಬಲಗೊಳ್ಳುತ್ತೆ. ಇದರಿಂದಾಗಿ ತಾಯಿ ಮತ್ತು ಮಗುವಿಗೆ ಸೋಂಕು ತಗುಲುವ ಸಾಧ್ಯತೆ ಹೆಚ್ಚು. ಬೀದಿ ಆಹಾರದಲ್ಲಿ ಪಾನಿಪುರಿ ಮತ್ತು ಅದರ ಚಟ್ನಿಯನ್ನ ತೆರೆದ ಸ್ಥಳದಲ್ಲಿ ಇಡಲಾಗುತ್ತೆ. ಆದ್ರಿಂದ ಅದರ ಗುಣಮಟ್ಟ ಉತ್ತಮವಾಗಿರುತ್ತೆ ಅನ್ನೋದು ಕಷ್ಟ. ಗರ್ಭಿಣಿಯರು ಆಹಾರ ಸೇವಿಸುವಾಗ ತಮ್ಮ ಸುತ್ತಮುತ್ತಲಿನ ಶುಚಿತ್ವವನ್ನು ಸಹ ಕಾಳಜಿ ವಹಿಸೋದಿಲ್ಲ. ಇದರಿಂದಾಗಿ ಗರ್ಭಿಣಿ ಮಹಿಳೆ ಅನಾರೋಗ್ಯಕ್ಕೆ ಒಳಗಾಗುವ ಅಪಾಯವಿದೆ. ಪಾನಿಪುರಿಗೆ ಬಳಸುವ ನೀರು, ಆಲೂಗಡ್ಡೆ, ಮಸಾಲೆಗಳು, ಚಟ್ನಿ ಸೇವನೆ ಸೋಂಕಿಗೆ ಕಾರಣವಾಗಬಹುದು ಅಂತ ವೈದ್ಯರು ಹೇಳ್ತಾರೆ. ಹೊರಗಿನ ಆಹಾರ ತಿಂದು ಗರ್ಭಿಣಿಗೆ ಹೊಟ್ಟೆಯ ಸಮಸ್ಯೆ ಉಂಟಾದ್ರೆ ಅವಳು ಪದೇ ಪದೇ ವಾಂತಿ ಅಥವಾ ಅತಿಸಾರವನ್ನ ಹೊಂದಿರಬಹುದು. ಇದು ದೇಹದಲ್ಲಿ ನಿರ್ಜಲೀಕರಣಕ್ಕೆ ಕಾರಣವಾಗಬಹುದು. ಇದು ಗರ್ಭಾವಸ್ಥೆಯಲ್ಲಿ ಮಹಿಳೆ ಮತ್ತು ಮಗುವಿಗೆ ಅಪಾಯಕಾರಿ. ಗರ್ಭಿಣಿಯರು ನಿರಂತರವಾಗಿ ಚಾಟ್ಗಳನ್ನ ತಿಂತಾ ಇದ್ರೆ ಹೆಚ್ಚುವರಿ ಉಪ್ಪಿನಿಂದಾಗಿ ಕಾಲುಗಳು ಅಥವಾ ಪಾದಗಳಲ್ಲಿ ಊತದಂತಹ ಸಮಸ್ಯೆಗಳು ಉಂಟಾಗಬಹುದು. ಪಾನಿಪುರಿಗೆ ಬಳಸುವ ನೀರು ಶುದ್ಧವಾಗಿಲ್ಲದಿದ್ರೆ ಅಥವಾ ಫಿಲ್ಟರ್ ಮಾಡದೇ ಇದ್ರೆ ಬ್ಯಾಕ್ಟೀರಿಯಾ ಅಥವಾ ವೈರಲ್ ಸೋಂಕಿನ ಅಪಾಯ ಕಾಡಬಹುದು. ಇದು ವಾಂತಿ, ಭೇದಿ, ಜ್ವರ ಮತ್ತು ದೌರ್ಬಲ್ಯದಂತಹ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಇದು ಗರ್ಭಿಣಿಯರಿಗೆ ಒಳ್ಳೆಯದಲ್ಲ. ಪಾನಿಪುರಿಗೆ ಬಳಸುವ ಚಟ್ನಿ ಮತ್ತು ನೀರಿನಲ್ಲಿ ಇರುವ ಮಸಾಲೆಗಳು ಆಮ್ಲೀಯತೆ ಮತ್ತು ಎದೆ ಉರಿಯಂತಹ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಗರ್ಭಾವಸ್ಥೆಯಲ್ಲಿ ಆಮ್ಲೀಯತೆಯ ಸಮಸ್ಯೆ ಮುಂದುವರೆದ್ರೆ ತುಂಬಾ ಕಷ್ಟಕರವಾಗಿರುತ್ತೆ. ಗರ್ಭಾವಸ್ಥೆಯಲ್ಲಿ ಮಹಿಳೆ ಪದೇ ಪದೇ ಸೋಂಕುಗಳಿಂದ ಬಳಲ್ತಾ ಇದ್ರೆ ಅಥವಾ ಪೌಷ್ಟಿಕಾಂಶದ ಕೊರತೆಯಿಂದ ಬಳಲ್ತಾ ಇದ್ರೆ ಅದು ಭ್ರೂಣದ ಬೆಳವಣಿಗೆ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ಮಳೆಗಾಲದಲ್ಲಿ ಹೊರಗೆ ಪಾನಿಪುರಿ ಅಥವಾ ನೀರಿಗೆ ಸಂಬಂಧಪಟ್ಟ ಆಹಾರಗಳನ್ನು ತಿನ್ನೋದನ್ನ ತಪ್ಪಿಸಿ ಅಂತ ವೈದ್ಯರು ಹೇಳ್ತಾರೆ. ಒಂದು ವೇಳೆ ನಿಮಗೆ ಚಾಟ್ ತಿನ್ನುವ ಹಂಬಲವಿದ್ರೆ ಸಂಪೂರ್ಣವಾಗಿ ಸ್ವಚ್ಛವಾದ ಮತ್ತು ವಿಶ್ವಾಸಾರ್ಹ ಸ್ಥಳದಿಂದ ಮಾತ್ರ ಸೇವಿಸಿ. ಹುಳಿ ನೀರು ಮತ್ತು ಹೆಚ್ಚು ಖಾರವಾದ ಚಟ್ನಿಯನ್ನು ತಪ್ಪಿಸಿ, ವಿಶೇಷವಾಗಿ ನಿಮಗೆ ಈಗಾಗಲೇ ಆಮ್ಲೀಯತೆಯ ಸಮಸ್ಯೆ ಇದ್ರೆ ಮಾತ್ರ. ಅಂಗಡಿಯವನು ಎಲ್ಲವನ್ನು ಕೂಡ ತಾಜುವಾಗಿ ತಯಾರು ಮಾಡ್ತಾ ಇದ್ದಾರಾ ಅಂತ ಹೇಳಿ ಗಮನಿಸಿ. ಆಮ್ಲೀಯತೆ ಹೆಚ್ಚಾದ್ರೆ ಹಸಿರು ಚಟ್ನಿ ಅಥವಾ ಹೆಚ್ಚು ಮಸಾಲೆಗಳನ್ನ ಸೇವಿಸೋದನ್ನು ತಪ್ಪಿಸ್ಬೇಕು.